ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸಿದ್ದಾರೂಢ ಆಶ್ರಮದ ಆವರಣದಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮದ ಅಡಿಯಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದ ಸದಸ್ಯರ ಸುಮಾರು ನೂರ ನಾಲ್ಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಷ್ಯ ವೇತನದ ಅನುಮತಿ ಪತ್ರವನ್ನು ನೀಡುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೈಸೂರು ಪ್ರಾದೇಶಿಕ ನಿರ್ದೇಶಕ ಜಯಂತ್ ಪೂಜಾರಿ, ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ, ಬಿಇಒ ಚಂದ್ರಶೇಖರ್, ಯೋಜನಾಧಿಕಾರಿ ಅಣ್ಣಪ್ಪ, ಮುನಿಕೃಷ್ಣ, ಎಎಸ್ಐ ಮಂಜುನಾಥ್, ಪುರಸಭಾ ಸದಸ್ಯ ಎಂಎನ್ ಮಂಜು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಭಾಗವಹಿಸಿದ್ದರು.
ಕಟ್ಟುವೆವು ಕಂಕಣವ ನಮ್ಮಭ್ಯುದಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು. ಕಷ್ಟವೆಷ್ಟೇ ಬರಲಿ ಕುಗ್ಗಿ ಕುಸಿಯುವುದಿಲ್ಲ, ದೈವದಿಟ್ಟೆಯು ದಾರಿ ತೋರಲೆಂದು. ಜ್ಞಾನವಾಹಿನಿ ಹರಿದು ಮಾನವತೆಯರಳಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ. ಕಟ್ಟುವೆವು ಕಂಕಣವ ನಮ್ಮಭ್ಯುದಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಅಭಿವೃದ್ಧಿ ಯೋಜನೆ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳುಗಳು ಯಾರೆಲ್ಲ ವೃತ್ತಿಪರ ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣವನ್ನು ಮಾಡ್ತಿದ್ದಾರೆ ಅವರಿಗೆ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ಸಂಸ್ಥೆ ವತಿಯಿಂದ ಸ್ಕಾಲರ್ಶಿಪ್ಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಆ ಒಂದು ಸ್ಕಾಲರ್ಶಿಪ್ಪನ್ನು ಇವತ್ತು ಯಾರೆಲ್ಲ ಸ್ಟೂಡೆಂಟ್ಗಳಿಗೆ ಮಂಜೂರಾತಿ ಆಗಿದ್ದಾರೆ ಅವರಿಗೆಲ್ರಿಗೂ ನಾವು ಇವತ್ತು ಮಂಜೂರಾತಿ ಪತ್ರವನ್ನು ವಿತರಣೆಯನ್ನು ಮಾಡಲಿಕ್ಕೆ ಅಂತೇಳ್ಬಿಟ್ಟು ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಶಿಕ್ಷಣಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ಬಳಕೆಗಳನ್ನು ಮಾಡ್ಕೊಳ್ಬೇಕು. ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ ಈ ಹಣವನ್ನು ಬಳಕೆ ಮಾಡ್ಕೊಳ್ಬಾರ್ದು, ಹಣವನ್ನು ವ್ಯಯ ಮಾಡಬಾರ್ದು. ಯಾಕಪ್ಪ ಅಂತೇಳಿದರೆ ಪೂಜ್ಯರು ಏನು ಮಾಡಿದಾರಪ್ಪ ಅಂತೇಳಿದರೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳುಗಳಿಗೆ ಯಾರು ಕೂಡ ಏನಪ್ಪ ಅಂತೇಳಿ ಹೆಲ್ಪ್ ಮಾಡಲ್ಲ. ಸರ್ಕಾರದಲ್ಲಿ ಕೆಲವೊಬ್ಬರಿಗೆ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಗಳಿಗೆ ಇದು ಸ್ಕಾಲರ್ಶಿಪ್ಗಳು ಸಿಗ್ಬೋದು, ಆದರೆ ಎಲ್ರಿಗೂ ಸಿಗಲ್ಲ. ಹಂಗಾಗಿ ನಾವೇನು ಮಾಡಿದ್ದೀವಪ್ಪ ಅಂತೇಳಿದರೆ ಬಿ ಪಿ ಎಲ್ ಕುಟುಂಬ ಯಾರಿದ್ದಾರೆ ಅವ್ರು ಅಂತಹ ಸ್ಟೂಡೆಂಟ್ಗಳನ್ನು ನಾವು ಹುಡುಕಿ ಇವತ್ತು ಏನು ಮಾಡಿದ್ದೀವಪ್ಪ ಅಂತೇಳಿದರೆ ಮಾಗಡಿ ತಾಲೂಕಿನಾದ್ಯಂತ ನೂರ ನಾಲ್ಕು ಸ್ಟೂಡೆಂಟ್ಗಳು ಈ ವರ್ಷ ನಮಗೆ ಏನಾಗಿದ್ದಾರಪ್ಪ ಅಂತೇಳಿದರೆ ಸೆಲೆಕ್ಟ್ ಆಗಿದ್ದಾರೆ. ಇದೊಂದು ನಮಗೆ ಖುಷಿಯಾಗುತ್ತೆ. ಯಾಕೆ ಅಂತೇಳಿದರೆ ಮೂರು ವರ್ಷದಿಂದ ಹಿಂದೆ ನಮಗೆ ಆ ಮೂರು ವರ್ಷದಿಂದ ಹಿಡಿದು ಇಲ್ಲಿವರೆಗೂ ನಾವು ಈ ಲೀಸ್ಟನ್ನು ತೆಗೆದು ನೋಡಿದರೆ ಖಾಲಿ ಎಂಬತ್ತಾರು ಸ್ಟೂಡೆಂಟ್ಗಳಿಗೆ ಮಾತ್ರ ನಾವು ಏನು ಮಾಡ್ತಿದ್ದೀವಪ್ಪ ಅಂತಂದರೆ ಈ ಸ್ಕಾಲರ್ಶಿಪ್ಗಳನ್ನು ಕೊಡ್ತಾಯಿದ್ವು. ಆದರೆ ಈ ವರ್ಷ ನಾವು ಏನು ಮಾಡಿದ್ದೀವಪ್ಪ ಅಂತೇಳಿದರೆ ಅದು ಎಂಟ್ರಿ ಮಾಡುವಂಥ ಸಿಸ್ಟಮನ್ನು ನಾವೇನು ಮಾಡಿದ್ದೀವಪ್ಪ ಅಂತೇಳಿದರೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಬಿಡಲಿಲ್ಲ. ಯಾಕೆ ಬಿಡಲಿಲ್ಲ ಅಂತೇಳಿದರೆ ಅಲ್ಲಿ ಎಂಟ್ರಿ ಮಾಡುವಾಗ ಏನು ಮಾಡ್ತಾಯಿದ್ರು ಅಂತೇಳಿದರೆ ಕೆಲವೊಂದು ತಫಾವತುಗಳನ್ನು ಮಾಡ್ತಾಯಿದ್ರು. ಇದರಿಂದಾಗಿ ಕೆಲವೊಂದು ಸ್ಟೂಡೆಂಟ್ಗಳಿಗೆ ಏನಾಗ್ತೈತಪ್ಪ ಅಂತೇಳಿದರೆ ಅಲ್ಲಿ ಸೆಲೆಕ್ಟ್ ಆಗಲಿಕ್ಕೆ ಸಮಸ್ಯೆ ಆಗ್ತಾಯಿತ್ತು. ಈ ಸರಿ ನಾವು ಅದನ್ನು ಏನು ಮಾಡಿದ್ದೀವಪ್ಪ ಅಂತೇಳಿದರೆ ನೇರವಾಗಿ ನಮ್ಮ ತಾಲೂಕು ಕಚೇರಿಯಲ್ಲಿ ನಾವು ಇದು ಸುಜ್ಞಾನ ನಿಧಿ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟೆವು. ಅದರ ಪ ಪ್ರಯೋಜನದಿಂದಾಗಿ ಇವತ್ತು ನೂರ ನಾಲ್ಕು ವಿದ್ಯಾರ್ಥಿಗಳಿಗೆ ನಾವು ಈ ಸ್ಕಾಲರ್ಶಿಪ್ಗಳನ್ನು ಕೊಡಲಿಕ್ಕೆ ಸಹಾಯ ಆಗಿದೆ. ಆತ್ಮೀಯರೇ, ನಿಮಗೆಲ್ಲ ತಿಳಿದಿರ್ಬೋದು ಏನಪ್ಪ ಅಂತೇಳಿದರೆ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾಯಿದೆ. ನಿಮಗೆಲ್ಲ ಗೊತ್ತಿರೋಂಗೆ ನೀವೆಲ್ಲ ಆಲ್ರೆಡಿ ಸ್ವಸಹಾಯ ಸಂಘದ ಸದಸ್ಯರಲ್ಲಿ ಇದ್ದೀರಿ. ನಿಮಗೆ ಎಲ್ರಿಗೂ ಏನು ಮಾಡ್ತಿದ್ದೀವಪ್ಪ ಅಂತಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರುಗಳಿಗೆ ಆರ್ಥಿಕವಾಗಿ ನೆರವನ್ನು ನೀಡಬೇಕಂತ ಹೇಳ್ಬಿಟ್ಟು ಪೂಜ್ಯರು ಏನು ಮಾಡಿದಾರಪ್ಪ ಅಂತೇಳಿದರೆ ಬ್ಯಾಂಕಿನವರಿಗೆ ಅವರು ಆಧಾರವಾಗಿ ನಿಂತ್ಕೊಂಡು, ಅವರು ಭದ್ರತೆಯಾಗಿ ನಿಂತ್ಕೊಂಡು ನಮ್ಮ ಸಂಘದ ಸದಸ್ಯರುಗಳಿಗೆ ಏನು ಮಾಡ್ತಿದ್ದಾರಪ್ಪ ಅಂತೇಳಿದರೆ ಸಾಲ ಸೌಲಭ್ಯಗಳನ್ನು ಸಿಗುವಂಥ ವ್ಯವಸ್ಥೆಗಳನ್ನು ಕೊಡಿಸುವಂಥ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಈಗ ನಮ್ಮ ಸಂಸ್ಥೆಯಲ್ಲಿ ಅವರ ಕುಟುಂಬವನ್ನು ಅಭಿವೃದ್ಧಿಯನ್ನು ಪಡಿಸ್ಕೋಬೇಕಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಮನೆ ರಿಪೇರಿಗಳಿಗಿರ್ಬೋದು, ಅವರ ಕೃಷಿ ಕಾರ್ಯಕ್ರಮಗಳಿಗಿರ್ಬೋದು, ಹೈನುಗಾರಿಕೆಗಳಿಗಿರ್ಬೋದು, ಸ್ವಉದ್ಯೋಗಗಳಿಗಿರ್ಬೋದು, ಬೇರೆ ಬೇರೆ ರೀತಿಯ ಉದ್ದೇಶಗಳಿಗೆ ಅವ್ರು ಏನು ಮಾಡ್ತಿದ್ದಾರಪ್ಪ ಅಂತಂದರೆ ನಮ್ಮ ಸ್ವಸಹಾಯ ಸಂಘಗಳಲ್ಲಿ ಸಾಲ ಸೌಲಭ್ಯಗಳನ್ನು ಪಡ್ಕೊಂಡು ಅವರು ಅವ್ರ ಕುಟುಂಬವನ್ನು ಅಭಿವೃದ್ಧಿಯನ್ನು ಪಡಿಸ್ಕೊಳ್ತಾ ಇದ್ದಾರೆ. ಇದಲ್ದಲೇ ಏನು ಮಾಡ್ತಿದ್ದೀವಪ್ಪ ಅಂತೇಳಿದರೆ ನಮ್ಮ dharmasthala ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಯಾರೆಲ್ಲ ನಿರ್ಗತಿಕರಿದ್ದಾರೆ, ನಿಮ್ಮ ಊರುಗಳಲ್ಲಿ ಯಾರೆಲ್ಲ ನಿರ್ಗತಿಕರಿದ್ದಾರೆ ಅವ್ರಿಗೆ ಏನು ಮಾಡ್ತಿದ್ದೀವಪ್ಪ ಅಂತೇಳಿದರೆ ಅವರನ್ನು ಗುರುತಿಸಿ ನಾವು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಮಾಶಾಸನವನ್ನು ಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಅದನ್ನು ನಾವು ನಮ್ಮ ಸಂಸ್ಥೆ ಮುಖಾಂತರನೇ ನೇರವಾಗಿ ಅವರಿಗೆ ನಾವು ತಲುಪಿಸುವಂಥ ಕೆಲಸಗಳನ್ನು ಮಾಡ್ತೀವಿ.
ಕೂತ್ಕೊಳ್ಳೋ ನೀನು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ಬಹುಶಃ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭ ಆಗಿತ್ತು. ಅವತ್ತಿನಿಂದ ಇವತ್ತಿನವರೆಗೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಸಮಾಜಕ್ಕೆ ಕೊಡಮಾಡುವಂಥ ಕೆಲಸವನ್ನು ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರಾದಂಥ ಪರಮ ಪೂಜ್ಯ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಡೆಯವರು ಮಾಡಿಕೊಂಡು ಬಂದಿದ್ದಾರೆ. ಭಾಳ ಸಂತೋಷ ಆಗ್ತಿದೆ. ಯಾಕೆಂತ ಹೇಳಿದರೆ ಇವತ್ತು ನಮ್ಮ ಸುಮಾರೊಂದು ಎಷ್ಟು ನೂರ ನೂರ ನಾಲ್ಕು ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಇವತ್ತು ಈ ವರ್ಷ ಮಂಜೂರಾದಂಥ ಪತ್ರವನ್ನು ವಿತರಣಾ ಕಾರ್ಯಕ್ರಮ. ಅದೇ ರೀತಿ ಹಿಂದಿನ ವರ್ಷ ಸುಮಾರು ಒಂದು ಎಂಬತ್ತು ವಿದ್ಯಾರ್ಥಿಗಳಿಗೆ ಈ ಸುಜ್ಞಾನ ನಿಧಿ ವಿತ್ ಆಗಿ ರಿನ್ಯೂವಲ್ ಆಗುವಂಥ ಕಾರ್ಯಕ್ರಮವನ್ನು ನಾವೆಲ್ಲ ಒಟ್ಟು ಸೇರಿ ಮಾಡ್ತಾ ಇದ್ದೇವೆ. ಬಹುಶಃ ಇಡೀ ರಾಜ್ಯದಲ್ಲಿ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ, ಪೂಜ್ಯರ ಮೂಲಕ ಸುಮಾರು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ಇವತ್ತು ಸುಜ್ಞಾನ ನಿಧಿಯನ್ನು ನಮ್ಮ dharmasthalada ಧರ್ಮಾಧಿಕಾರಿಗಳು ಈ ವರ್ಷ ಮಂಜೂರಾತಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಪಡ್ತೇವೆ. ಬಹುಶಃ ಇವತ್ತು ಭಾಳ ದೊಡ್ಡ ಕಾರ್ಯಕ್ರಮ. ಇವತ್ತು ನಮ್ಮ ಸುಜ್ಞಾನ ನಿಧಿ ಅಂತ ಹೇಳಿದರೆ ಭಾಳ ಮುಖ್ಯವಾಗಿ ಇವತ್ತು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆಯ ವ್ಯಾಸಂಗವನ್ನು ಮಾಡಿ ಉನ್ನತ ಶಿಕ್ಷಣಕ್ಕೆ ಹೋಗುವಂಥ ವಿದ್ಯಾರ್ಥಿಗಳು, ಉದಾಹರಣೆ ನಮ್ಮ ನರ್ಸಿಂಗ್ ಆಗಿರ್ಬೋದು, ನರ್ಸಿಂಗ್ ಕೋರ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ಇವರೆಲ್ಲ ಉನ್ನತ ಶಿಕ್ಷಣ ಮಾಡೋ ವಿದ್ಯಾರ್ಥಿಗಳನ್ನು ಅವರ ಅರ್ಹತೆಯನ್ನು ಗುರು ಗುರುತಿಸಿಕೊಂಡು ಇವತ್ತು ತನ್ನದೇ ಆದ ಒಂದು ಶಕ್ತಿಯನ್ನು, ಮಂಜುನಾಥ ಸ್ವಾಮಿಯ ಒಂದು ಪ್ರಸಾದವನ್ನು ಈ ವಿದ್ಯಾರ್ಥಿಗಳಿಗೆ ಕೊಡಮಾಡುವ ಮೂಲಕ ಅವರ ವೃತ್ತಿಪರ ಜೀವನದಲ್ಲಿ ಶಿಕ್ಷಣದಲ್ಲಿ ಒಂದಷ್ಟು ಬದಲಾವಣೆ ಕಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮ.
ಗ್ರಾಮ ಸ್ವರಾಜ್ಯ ಅಂತ ಅಂದರೆ ರಾಮರಾಜ್ಯದ ಕನಸನ್ನು ಕಂಡಂತಹ ಶ್ರೀರಾಮ ಅದರ ಕನಸನ್ನು ಆಧುನಿಕ ಯುಗದಲ್ಲಿ ಸ್ವತಂತ್ರ ಹೋರಾಟದ ಕಾಲದಲ್ಲಿ ಕನಸನ್ನು ಕಂಡಂಥದ್ದು ಗಾಂಧೀಜಿಯವರು. ಅದನ್ನು ಸಾಕಾರ ಮಾಡಲಿಕ್ಕೆ ಯಾವುದೇ ಒಂದು ವ್ಯವಸ್ಥೆಗಳು ಆಗಲಿಲ್ಲ. ಸಂವಿಧಾನದ ಮುಖಾಂತರವಾಗಿ ಇದು ನಡೀತಾ ಇದೆ ಈಗ. ಅದಕ್ಕೆ ಗಾಂಧೀಜಿಯವರ ಕನಸೇನಪ್ಪ, ಸರ್ವರ ಉದಯ ಆಗಬೇಕು ಅನ್ನೋದು, ಗ್ರಾಮ ಸ ಗ್ರಾಮಗಳ ಉದ್ಧಾರ ಆಗಬೇಕು ಅನ್ನೋದು, ಸರ್ವರ ಉದಯ. ಅದು ಭಾಷೆ ಇರ್ಬೋದು, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಯಾವುದೇ ಒಂದು ತಾರತಮ್ಯ ಇಲ್ಲದೆ ಇರೋ ಹಾಗೆ ನಮಗೆ ಎಲ್ಲರ ಉದಯ ಆಗಬೇಕು ಅಂತ ಅಂದರೆ ಅವರ ಅವಿಚ್ಛಿನ್ನ ಬದಲಾವಣೆಯನ್ನು ಕಾಣುವಂತಹ ಕನಸು ಕಂಡಂಥವರು ಮಹಾತ್ಮ ಗಾಂಧೀಜಿಯವರು. ಅವರ ಮೂಲ ತ ಕಲ್ಪನೆಯನ್ನು ಮನದಲ್ಲಿಟ್ಟುಕೊಂಡು ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಇವತ್ತು dharmasthala ಧರ್ಮಾಧಿಕಾರಿಗಳು ವಿದ್ಯಾನಿಧಿ ಸುಜ್ಞಾನ ನಿಧಿ ಟ್ರಸ್ಟಿನ ಮುಖಾಂತರವಾಗಿ, ಕಾರ್ಯಕ್ರಮದ ಮುಖಾಂತರವಾಗಿ ಇವತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದ ನಾಗರಿಕರಿಗೆ ಎಲ್ಲ ರೀತಿಯ ಸ್ವಶಕ್ತಿಯನ್ನು ಕೊಡುವಂತಹ ಒಂದು ಜ್ಞಾನ, ಆರ್ಥಿಕ ಸವಲತ್ತನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ ಅಂತಂದರೆ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಈ ಜನ್ಮದಲ್ಲಿ ಮಾನವ ಜನ್ಮ ನಮ್ಮದು ನಿಮ್ಮದು ಏನಿದೆ ನಾವಿರೋವರೆಗೂ ಪುಣ್ಯರು ನಾವು, ಧನ್ಯರು ನಾವು, ಅವರಿಗೆ ನಾವು ಯಾವತ್ತೂ ಕೂಡ ಋಣಿಗಳಾಗಬೇಕು ಅನ್ನೋ ಮಾತನ್ನು ಒಂದು ಚಪ್ಪಾಳೆ ಕೊಡೋದ್ರ ಮುಖಾಂತರವಾಗಿ ನಾವು ಸಮರ್ಪಣೆಯನ್ನು ಮಾಡೋದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.